ಕಾಡು ಪ್ರಾಣಿಗಳ ಹಾವಳಿಯಿಂದ ಮುಕ್ತಿ ಕೊಡಿ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ರೈತರ ಮನವಿ. ಕಾಡು ಪ್ರಾಣಿಗಳ ಹಾವಳಿಯಿಂದ ರಕ್ಷಣೆ ಒದಗಿಸುವಂತೆ ಕಾಡಂಚಿನ ಗ್ರಾಮಗಳ ರೈತರು ಹುಣಸೂರು ತಾಲೂಕು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ನೀಡಿದ್ದಾರೆ. ಎಚ್ಡಿಕೋಟೆ ತಾಲೂಕು ಹಾಗೂ ಸರಗೂರು ತಾಲೂಕಿನ ಕಾಡಂಚಿನ ಗ್ರಾಮಗಳ ರೈತರ ಮುಖಂಡರು ಮನವಿ ಪತ್ರವನ್ನ ನೀಡಿದ್ದು, ಕಾಡಾನೆಗಳು ಬೆಳೆ ನಾಶ ಮಾಡ್ತಾ ಇವೆ. ಹುಲಿ ಚಿರತೆಗಳು ಜನ ಜಾನುವಾರುಗಳ ಮೇಲೆ ದಾಳಿ ನಡೆಸ್ತಾ ಇದ್ದು, ಇವುಗಳ ದಾಳಿಯಿಂದ ರೈತರು ಕಂಗಾಲಾಗಿದ್ದಾರೆ. ಈ ಕೂಡಲೇ ಸೋಲಾರ್ ವ್ಯವಸ್ಥೆಯನ್ನು ದುರಸ್ತಿಪಡಿಸಬೇಕು ಮತ್ತು ಹಾಗೂ ಸೂಕ್ತ ಸ್ಥಳಗಳಲ್ಲಿ ರೈಲ್ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ನಮಗೆ ರಕ್ಷಣೆ ನೀಡುವಂತೆ ಮನವಿ ಪತ್ರವನ್ನ ನೀಡಿದ್ದಾರೆ.
ಬೇಗ ಬಂದ್ಬಿಡು, ಜನ ಅಲ್ಲಿ ಯಾರು ಹೋಗ್ಬೇಡಿ, ಊಟ ಬರ್ತಾ ಇದೆ ಅಂದ್ಬಿಟ್ಟು ಹೇಳ್ಬಿಡು ಅಲ್ಲಿ ಕೂಡ್ಲ.
ತರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ನಮ್ಮ ಮೇಲಾಧಿಕಾರಿಗಳನ್ನ ಗಮನಕ್ಕೆ ತಂದು. ಅದೇ ರೀತಿ ಇವರು ಹೆಚ್ಚಿಗೆ ಆನೆ ಕಾವಲುಗಾರನ ಹಾಕಿ ಅಂತ ಹೇಳಿದ್ದಾರೆ. ಆನೆ ಕಾವಲುಗಾರನ ಹೆಚ್ಚಿಗೆ ಹಾಕಿ ಹುಲಿನ ಸ್ವಲ್ಪ ಕಾಡಿಗೆ ಹಿಮ್ಮೆಟ್ಟಿಸೋದ್ರ ಬಗ್ಗೆ ಕ್ರಮ ಕೈಗೊಳ್ಳೋದು ಮೈನ್ ಆಗಿ ಹೇಳಿದ್ದಾರೆ. ಅದನ್ನು ನಾನೇ ಖುದ್ದಾಗಿ ಹಾಜರಾಗಿ ಅದನ್ನೆಲ್ಲ ಪ್ರ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ರೈತರುಗಳಿಗೆ ಈ ಮೂಲಕ ಭರವಸೆ ಕೊಡ್ತೀನಿ.
ಆಯ್ತು.
ನಿಮ್ಮ ಹೈಯರ್ ಆಫೀಸರ್ ಯಾರು ಇದ್ದಾರೆ ಅವ್ರನ್ನ ಕರ್ಸಿ.
ನಾವು ಪೊಲೀಸ್ ಇಲಾಖೆ ಅವರು ಫಾರೆಸ್ಟ್ ಇಲಾಖೆ, ರೇಂಜ್ ರೇಂಜ್.
ಹಾಂ, ಅವರು ನಿಮ್ಮ ಹೈಯರ್ ಯಾರಿದ್ದಾರೆ ಸರ್? ಈಗ ನಾವು ಮನವಿ ಕೊಟ್ಟಿದ್ದೀವಲ್ವಾ, ನಿಮ್ಗೆ ಆಲ್ರೆಡಿ ಮೆಸೇಜ್ ಹಾಕಿದ್ದೀವಿ ಈ ಥರ ಅಂತ ಹೇಳಿ. ಈಗ ನಮ್ಗೇನಪ್ಪ ಅಂತಂದ್ರೆ
ಆಯ್ತಾ ಇಲ್ಲ. ಯಾಕೆ ಅಂತಂದ್ರೆ ಹುಲಿ ಭಯ, ಆನೆ ಭಯ, ಹಂದಿ ಭಯ ಪ್ರಾಬ್ಲಮ್ ಭಯಂಕರ ಆಗಿದೆ. ಯಾರು ಜಮೀನುಗಳಿಗೆ ಹೋಯ್ತಾ ಇಲ್ಲ. ಏನು ಗೊತ್ತಾ, ಒಂದು ಹಸಗಳು ಸಾಕೊಂಡಿರ್ತಾರೆ, ಆ ಹಸಗಳನ್ನ ಬಂದು ಬಂದು ಮನೆ ಮನೆ ತಾವು ಕೊಟ್ಟಿಗೆ ತಾವು ಹುಲಿಗಳು ಹೊತ್ಕೊಯ್ತಾ ಇದೆ. ಹುಲಿಗಳು ಎತ್ಕೊಂಡು ತಿಂತಾ ಇದಾವೆ ಸಾಹೇಬ್ರೆ. ನಿಮ್ಮ ಆರ್ ಎಫ್ ಡಿ ಎಫ್ ಏನ್ ಮಾಡ್ತಿದಾರು? ಅದರಲ್ಲಿ ಎರಡು ಎಂ ಪಿಗಳಿದ್ದಾರೆ. ಹುಣಸೂರು ತಾಲೂಕಲ್ಲಿ ಒಂದು ಎಂ ಪಿ ಇದಾರೆ, ಪಿರಿಯಾಪಟ್ಟಣ ಇದು ಎಚ್ ಡಿ ಕೋಟೆ ತಾಲೂಕಲ್ಲಿ ಒಂದು ಎಂ ಪಿ ಇದಾರೆ, ಎರಡು ಎಂ ಎಲ್ ಎ ಇದಾರೆ, ಅನಿಲ್ ಚಿಕ್ಕಮಾದು ಸಾಹೇಬ್ರು ಇದ್ದಾರೆ, ಈ ಕಡೆ ಹರೀಶ್ ಗೌಡ್ರು ಇದ್ದಾರೆ. ಒಬ್ಬ ಎಂ ಪಿ, ಒಬ್ಬ ಆರ್ ಎಫ್ ಡಿ ಎಫ್ ಆದವರು ಏನ್ ಮಾಡ ಏನ್ ಮಾಡ್ತಿದ್ರು? ಸೋಕಿಗಲ್ಲ ಅವರು ಇರೋದವರು, ಅವರು ಜನರ ರಕ್ಷಣೆ ಮಾಡಕ್ಕೆ. ಇರಿ ಬಿಡ್ರೆ, ನಾನ್ ಮಾತಾಡ್ತಾ ಇದೀನಲ್ವಾ?
ಮಾತಾಡಿ ಮಾತಾಡಿ ಅಧ್ಯಕ್ಷರೇ.
ನೀವು ಅದನ್ನ ಮಾಡಿ. ಜೊತೆಗೆ ಇನ್ನೊಂದು ಏನು ಗೊತ್ತಾ ಸರ್, ನಮ್ದು ಪ್ರಾಬ್ಲಮ್ ಏನು ಇಲ್ಲ ಇಲ್ಲಿ. ಯಾರು ನಾವು ನಮ್ಗೆ ಯಾರು ಏನು ಇಲ್ಲಿ ವೈರಿಗಳಿಲ್ಲ ಇಲ್ಲಿ.